ಜೂನ್ 20ಕ್ಕೆ ಆದಿಚುಂಚನಗಿರಿ ವಿವಿ ಬೆಂಗಳೂರು ಕ್ಯಾಂಪಸ್ ಉದ್ಘಾಟನೆ. ಮಂಡ್ಯ ಜಿಲ್ಲೆ ಬಿಜಿ ನಗರದಲ್ಲಿರುವ ಆದಿಚುಂಚನಗಿರಿ ವಿಶ್ವವಿದ್ಯಾಲಯವು ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸುತ್ತಿದ್ದು, ರಾಜಧಾನಿ ಬೆಂಗಳೂರಿನಲ್ಲಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಆರಂಭಿಸುತ್ತಿದೆ. ನಗರೂರಿನಲ್ಲಿರುವ ಬಿಜಿಎಸ್ ಎಂಸಿಎಚ್ ಆವರಣದಲ್ಲಿ ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಹಾಗೂ ಬಿಜಿಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯನ್ನು ಜೂನ್ 20ರ ಶುಕ್ರವಾರ ಉದ್ಘಾಟಿಸಲಾಗುತ್ತಿದೆ. ವಿಶ್ವವಿದ್ಯಾಲಯದ ಕುಲಪತಿಗಳೂ ಆಗಿರುವ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ರಾಜ್ಕೋಟ್ನ ಅರ್ಷ ವಿದ್ಯಾ ಮಂದಿರದ ಜಗದ್ಗುರು ಸ್ವಾಮಿ ಪರಮಾತ್ಮಾನಂದ ಸ್ವಾಮೀಜಿ, ಚಿತ್ರದುರ್ಗ ಮಾದಾರ ಚನ್ನಯ್ಯ ಗುರುಪೀಠದ ಶ್ರೀ ಮಾದಾರ ಚನ್ನಯ್ಯ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಿವಿ ಕ್ಯಾಂಪಸ್ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ.
ಈಗ ನಮ್ಮ 71ನೇ ಮಹಾಪೂಜ್ಯರಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು 50 ವರ್ಷದ ಹಿಂದೆಯೇ ಈ ಕಾನ್ಸೆಪ್ಟ್ ಆಫ್ ಎಜುಕೇಷನ್ ಅನ್ನೋದನ್ನು ತಂದರು. ನಿಮಗಿಲ್ಲಿ ಒಂದು ಸಣ್ಣದು ಹೇಳ್ತೀನಿ, ಏನಂದರೆ 9 ಆಫರಿಂಗ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, 9 ಲೆವೆಲ್ನಲ್ಲಿ. ಈಗ ನಾವು SDG ಅಂತ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ WHO ಇಂದಾಗಲಿ ಯಾವುದೇ ದೇಶದಲ್ಲೂ ಇವು 17 ಡೆವಲಪ್ಮೆಂಟ್ ಗೋಲ್ನ ಬಹಳ ಚೆನ್ನಾಗಿ ನಡೆಸಬೇಕು ಅಂತಿದ್ದಾರೆ. ನಮ್ಮ ಮಹಾಸ್ವಾಮೀಜಿಯವರು 50 ವರ್ಷದಿಂದನೇ ಅದನ್ನು ಯೋಚನೆ ಮಾಡಿದ್ದು. ಏನಂದರೆ ನಾವಿವಾಗ ಎಜುಕೇಷನ್ ಆಗಲಿ, ಈಕ್ವಿಟಿ ಫಾರ್ ಜೆಂಡರ್ ಎಕ್ಸೆಟ್ರಾ ನಾವೇನೇನೋ ಹೇಳ್ತೀವಲ್ಲ, ಅದನ್ನು ಆಗಲೇ ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿ ಅನುಷ್ಠಾನಕ್ಕೂ ತಂದಿದ್ದರು. ಏನು 9 A's ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಆ ಇಂದ ಕನ್ನಡದಲ್ಲಿ ಹೇಳ್ತೀವಿ. ಅನ್ನ, ಫುಡ್, ಎಜುಕೇಷನ್ ಅಂತ ಹೇಳ್ತೀವಲ್ಲ, ಆರೋಗ್ಯ, ಹೆಲ್ತ್, ಆ ಥರ ಅದನ್ನು 50 ವರ್ಷದಿಂದನೇ ಅವರು ಅದನ್ನು ಸಾಕ್ಷಾತ್ಕರಿಸಿ ಅದನ್ನು ನಡ್ಸ್ಕೊಂಡ್ಬಂದಿದ್ದೀವಿ. ಅದನ್ನು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿಂದ ಈಗ ಆದಿಚುಂಚನಗಿರಿ ಯೂನಿವರ್ಸಿಟಿಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ರೂವಾರಿಯಾದವರು ಯಾರು ಅಂತ ಹೇಳಬೇಕು ಅಂದರೆ ಇಲ್ಲಿ ಸ್ಮರಿಸ್ಕೊಳ್ಳೇಬೇಕು, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಅವ್ರ ಹೆಸರು ಹೇಳಕ್ಕೆ ಹೋದ್ರೇ ಒಂದು ಸಲ ಮನಸ್ಸಲ್ಲೆಲ್ಲ ಒಂಥರ ಜುಮ್ ಅಂತ ಹೇಳುತ್ತೆ. ಅದರಿಂದ ನಡೆಯುತ್ತೆ. ಯಾಕೆಂದರೆ ನಾನು ಮೂರುವರೆ ವರ್ಷದಲ್ಲಿ ಹಿಂದೆ ಇಲ್ಲಿಗೆ ಬಂದಾಗ, ಕುಲಪತಿಯಾಗಿ ಬಂದಾಗ ನನ್ನ ಅವರ ಒಡನಾಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವರು only is not just a religious head, is not a spiritual ರೂವಾರಿ ಅಂತ ಹೇಳ್ತೀವಲ್ಲ, he doesn't only spread spirituality and religion, is an extremely scientific person. ವೈಜ್ಞಾನಿಕವಾಗಿ ಬಹಳಷ್ಟು ಯೋಚನೆ ಮಾಡೋ ಮನುಷ್ಯರಾಗಿದ್ದಾರೆ. ಅವರ ದೂರದೃಷ್ಟಿಯಿಂದ ಇವತ್ತು ನಮ್ಮ ಯೂನಿವರ್ಸಿಟಿ ಬರೀ 6-6.5 ವರ್ಷದಲ್ಲಿ ಒಂದು ಎಸ್ಟಾಬ್ಲಿಷ್ಡ್ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗಿದೆ. ಈ ಯೂನಿವರ್ಸಿಟಿಗೆ ಹೇಳಬೇಕು ಅಂದರೆ, ನಿಮಗೆಲ್ಲ ಗೊತ್ತು, ಬಿ.ಜಿ. ನಗರದಲ್ಲಿ 67 ಎಕರೆಯಲ್ಲಿ ನಮ್ಮ ಯೂನಿವರ್ಸಿಟಿ ಕೆಲಸ ನಡೆಸ್ತಾ ಇದೆ. ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಅಂದರೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಬರೀ ಮೆಡಿಕಲ್, ಎಂಜಿನಿಯರಿಂಗ್ ಇರ್ಬೋದು, ಇನ್ನು ಕೆಲವು ಯೂನಿವರ್ಸಿಟಿಲಿ ಕಾಮರ್ಸ್ ಎಲ್ಲ ಇರ್ಬೋದು. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಸನ್ ಆಗಲಿ, ಎಂಜಿನಿಯರಿಂಗ್ ಆಗಲಿ, ನರ್ಸಿಂಗ್ ಆಗಲಿ, ಫಾರ್ಮಸಿ ಆಗಲಿ, ಎಜುಕೇಷನ್ ಆಗಲಿ, ಹಾಗೆ multi faculty. It's truly a university by definition. ಎಲ್ಲ ಎಜುಕೇಷನ್ನು ಕೊಡ್ತಾ ಬಂದಿದ್ದೀವಿ. ಇದು ನೆಕ್ಸ್ಟ್ ಹೇಳಬೇಕು ಅಂದರೆ, AH ಆದಿಚುಂಚನಗಿರಿ ಹಾಸ್ಪಿಟಲ್ ಅಂತ ಹೇಳ್ತೀವಲ್ಲ, AH ಅನ್ನೋದನ್ನು ಒಂದು ಮಾತಾಡಲೇಬೇಕು. ನಮ್ಮ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ ಏಮ್ಸ್ ಅಂತ ಹೇಳೋದು 38 ವರ್ಷದಿಂದ ಕೆಲಸ ನಡೆಸ್ಕೊಂಡ್ಬಂದಿದೆ. ಅದಕ್ಕೆ ಅನುಭೂತವಾಗಿ ನಮ್ಮ ಹಾಸ್ಪಿಟಲನ್ನು ನಡ್ಕೊಂಡು ಹೋಗ್ತಿತ್ತು. ಇವಾಗ 3-4 ವರ್ಷದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಾವು ಶುರು ಮಾಡಿದ್ದೇವೆ. ಇದನ್ನ ವಿಚಾರನ ನಿಮಗೆ ನಾನು ಹೇಳಲೇಬೇಕು. ಯಾತಕ್ಕೆ ಅಂದರೆ, ಇದನ್ನು ನಮ್ಮ ಸ್ವಾಮೀಜಿಯವರು ಬಹಳಷ್ಟು ಯೋಚನೆ ಮಾಡಿ, ನಮ್ಮ ಜೊತೆ ಚರ್ಚೆ ಮಾಡಿ ಮುಂದಕ್ಕೆ ತಂದಿದ್ದಾರೆ. ನಿಮಗೆಲ್ರಿಗೂ ಗೊತ್ತು, ಬಿಸ್ನೆಸ್ನಲ್ಲಿ B&B ಅಂತ ಒಂದು ಕಾನ್ಸೆಪ್ಟ್ ಇದೆ. ಬಿಸ್ನೆಸ್ ಟು ಬಿಸ್ನೆಸ್, ನನ್ನ ಬಿಸ್ನೆಸ್ಸಿಂದ ನಿನ್ನ ಬಿಸ್ನೆಸ್ಸಿಗೆ ಮಾಡಬೇಕು ಅಂತ. ಹ್ಯೂಮನ್ ರಿಸೋರ್ಸ್ನಲ್ಲಿ B&B ಅಂತಿದೆ. ಬ್ರಿಂಗ್ ಎ ಬಡ್ಡಿ, ನಿಮ್ಮ ಸ್ನೇಹಿತರನ್ನ ನಿಮ್ಮ ಜೊತೆ ಕರ್ಕೊಂಬಂದು ಕೆಲಸ ಮಾಡಿಸಿ ಮುಂದಕ್ಕೆ ನಡೀರಿ ಅಂತ. ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿದ್ದು ಬ್ಯಾಂಗ್ಳೂರ್ ಟು BG Nagar B&B ಅಂದರೆ, ಬೆಂಗಳೂರಿನಲ್ಲಿ 100 ರೂಪಾಯಿ ಖರ್ಚಾದರೆ, ಒಂದು ಕಾಯಿಲೆನ ಗುಣಪಡಿಸ್ಕೋಬೇಕಾದ್ರೆ 100 ರೂಪಾಯಿ ಖರ್ಚಾದರೆ, ನಮ್ಮಲ್ಲಿ ಅದೇ ಸೌಲಭ್ಯಗಳನ್ನು 30-40 ರೂಪಾಯಿನಲ್ಲಿ ಮಾಡಬಹುದಾ ಅಂತ ಕೇಳಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇದು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ ನಾನು. The so called B&B Bangalore to BG Nagar ಎಲ್ಲ ಎಷ್ಟು ಚೆನ್ನಾಗಿ ನಡೆದಿದೆ ಅಂದರೆ, ಡಿಸೆಂಬರಿಂದ ಇಲ್ಲಿವರೆಗೂ ನಾವು ಬಹಳಷ್ಟು ರೀನಲ್ ಟ್ರಾನ್ಸ್ಪ್ಲಾಂಟ್ ಅಂತೀವಲ್ಲ, ಕಿಡ್ನಿಯ ಕಸಿ ಸರ್ಜರಿಯನ್ನು ಮಾಡಿದ್ದೇವೆ. ನ್ಯೂರೋ ಸರ್ಜರಿ ಅಂತ ಹೇಳ್ತೀವಲ್ಲ, ಹೈವೇನಲ್ಲಿರೋದು ಹೆಡ್ ಇಂಜುರಿ ಆದರೆ ಗೋಲ್ಡನ್ ಅವರ್ 1 ಗಂಟೆ ಒಳಗೆ ನಾವು ಮಾಡಲಿಲ್ಲ ಅಂದರೆ ರೋಗಿ ಸತ್ತೋಗ್ಬಿಡ್ಬೋದು. ಅದನ್ನು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದೀವಿ. ಈ ನಿಟ್ಟಿನಲ್ಲಿ ಇದೊಂದೇ ಕಡೆ ಆದರೆ ಎಲ್ಲೂ ಬರೋದಿಲ್ಲ ಅಂದ್ಬಿಟ್ಟು ಅವರು ದೂರಾಲೋಚನೆಯಿಂದ, ಅವರ ಸೈಂಟಿಫಿಕ್ ಥಾಟಿಂದ ನಗರೂರಿನಲ್ಲಿ ಇವಾಗ BGS MCH ಅಂತ, BGS Medical College and Hospital ಅಂತ ಶುರು ಮಾಡಿದ್ದೇವೆ. ಇದೇ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ನಾವು ಅಂತಕೊಂಡಿದ್ದೀವಿ. ಏನು ಜನಗಳಿಗೆ ಈಗ ನಿಮಗೆಲ್ಲ ಗೊತ್ತಿದೆ, ಯಾರಿಗೂ ಏನು ಹೇಳಬೇಕು ಅಂತೇನಿಲ್ಲ, ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಬಹಳಷ್ಟು ಸೀರಿಯಸ್ ರೋಗಗಳನ್ನು ಕಾಣಬಯಸ್ತಿದ್ದೀವಿ. ನಮ್ಮ ಡಾಕ್ಟರ್ ಮಂಜುನಾಥ್ ಹೇಳೋರು, ನಾನು ಕಾರ್ಡಿಯಾಲಜಿ ಶುರು ಮಾಡಿದಾಗ ಮಕ್ಕಳು ತಂದೆನ ಹಾರ್ಟ್ ಅಟ್ಯಾಕನ್ನು ಕರ್ಕೊಂಬರೋರು. ಈಗ 30 ವರ್ಷ 35 ವರ್ಷ ಆದಮೇಲಿಂದ ತಂದೆಯವರು ಮಕ್ಕಳನ್ನ ಹಾರ್ಟ್ ಅಟ್ಯಾಕಾಗಿ ಕರ್ಕೊಂಬರ್ತಾರೆ ಅಂತ ವಿಪರ್ಯಾಸ ಅಂತ ಹೇಳ್ತಾ ಇದ್ರು. ಹಾಗೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ 35-40 ವರ್ಷದಲ್ಲೇ ಸ್ಟ್ರೆಸ್ ಇರ್ಬೋದು ಅಥವಾ ಬೇರೆ ಏನೋ ತೊಂದರೆಗಳಿರ್ಬೋದು, ಹಾರ್ಟ್ ಅಟ್ಯಾಕ್ ಇದ್ದಾಗ ಇದಕ್ಕೆ WHO has given a concept called as catastrophic health consequence. ಒಂದು ಸಲ ಹಾರ್ಟ್ ಅಟ್ಯಾಕ್ ಆಗಲಿ, ಒಂದು ಸೀರಿಯಸ್ ಪ್ರಾಬ್ಲಮ್, ಕಿಡ್ನಿ ಫೇಲ್ಯೂರ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಪಾಪ ಅವ್ರು ಮಾಡಿರೋ ಸೇವಿಂಗ್ ಎಲ್ಲ ಮಠ ಆಗ್ಬಿಡುತ್ತೆ. ಜೊತೆಗೆ whole family will be financially literally paupers. ಇದನ್ನು ನಿಟ್ಟಿನಲ್ಲಿ ನೋಡಿಕೊಂಡು ನಾವು ಹೇಗೆ ಹೆಲ್ಪ್ ಮಾಡ್ಬೋದು ಅನ್ನೋ ವಿಚಾರದಲ್ಲಿ AH Adichunchanagiri hospital BG ನಗರದಲ್ಲಿ, ಈಗ BGS MCH ನಗರೂರಿನಲ್ಲೂ ಶುರು ಮಾಡಲಿಕ್ಕೆ ಮನಸ್ಸು ಮಾಡಿದ್ದೀವಿ. ಹೀಗೆ 1800 ವರ್ಷದ ದಿವ್ಯ ಸಂಸ್ಕೃತಿ, ಪುರಾತನ ಇತಿಹಾಸ, 50 ವರ್ಷದ ಆದಿಚುಂಚನಗಿರಿ ಎಜುಕೇಷನ್ ಟ್ರಸ್ಟ್ ಶಿಕ್ಷಣ ಸಂಸ್ಥೆಯಿಂದ ಬಹಳಷ್ಟು ಮಕ್ಕಳಿಗೆ ಪ್ರೈಮರಿ, ಸೆಕೆಂಡ್ರಿ, ಹೈಯರ್ ಎಜುಕೇಷನ್, ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ಲ KG to PG and also PhD ಲೆವೆಲ್ವರೆಗೂ ತಂದಿದ್ದೀವಿ. ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಸ್ವಾಮೀಜಿಗಳ ಆಶಯ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನೀವು ಇದನ್ನು ಜನಗಳಿಗೆ ತಗೊಂಡು ಹೋದರೆ ನಮಗೂ ಅವರನ್ನು ರೀಚ್ ಆಗೋಕ್ಕೆ ಈಸಿ ಆಗುತ್ತೆ ಅಂತ ನನ್ನ ಆಶಯ. ಜೈ ಶ್ರೀ ಗುರುದೇವ್. ನಮಸ್ಕಾರ.
ನಾವು 20ನೇ ತಾರೀಕು ಭಾಳ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ಇರ್ತದೆ. ಹಾಗೆ ಶ್ರೀ ಸ್ವಾಮಿ ಪರಮಾನಂದ ಸ್ವಾಮೀಜಿ ಸರಸ್ವತಿಜಿರವರು ಅವರು ಸಹ ಇದರಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಿದ್ದಾರೆ.
ಸರಸ್ವತಿ.
ಹಾಗೆ ಶ್ರೀ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಸಹ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿ ಇದ್ದಾರೆ. ಬಹಳ ಮುಖ್ಯವಾಗಿ ವಿಶೇಷವಾಗಿ ಚೀಫ್ ಗೆಸ್ಟ್ ಆಗಿ ತಮಗೆಲ್ಲ ಗೊತ್ತಿದೆ, ನಮ್ಮ ರಾಷ್ಟ್ರದ ಗೃಹ ಮಂತ್ರಿಗಳು ಮತ್ತು ಕೋಆಪರೇಷನ್ ಮಿನಿಸ್ಟ್ರು ಆದಂತಹ ಶ್ರೀಯುತ ಅಮಿತ್ ಶಾಜಿರವರು ಬರ್ತಿದ್ದಾರೆ. ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಶ್ರೀ HD ಕುಮಾರಸ್ವಾಮಿಯವರು, the honourable minister, ಕೇಂದ್ರದ ನಮ್ಮ ಸ್ಟೀಲ್ ಮತ್ತು ಹೆವಿ ಇಂಡಸ್ಟ್ರೀಸು ಅವರು ಬರ್ತಿದ್ದಾರೆ. ಹಾಗೆ ಶರಣ್ ಪ್ರಕಾಶ್ ಪಾಟೀಲ್ರವರು ನಮ್ಮ education, I mean medical education minister, ಅವರು ಸಹ ಪಾಲ್ಗಾರರಾಗ್ತಿದ್ದಾರೆ. ಶ್ರೀಯುತ ಅಶೋಕ್ ರವರು the opposition ಲೀಡ್ರು ಕರ್ನಾಟಕ ಸರ್ಕಾರದಲ್ಲಿ, ಸೊ ಅವರು ಸಹ ಇದ್ದಾರೆ. ಶ್ರೀ ವಿ ಸೋಮಣ್ಣರವರು ತಮಗೆ ಗೊತ್ತಿದೆ, ರೈಲ್ವೆ ಮತ್ತು ಇದರ ರಾಜ್ಯ ಮಂತ್ರಿಗಳು, ರೈಲ್ವೆ ರಾಜ್ಯ ಮಂತ್ರಿಗಳಾಗಿದ್ದಾರೆ, ಅವರು ಬರ್ತಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಅವರು ಶ್ರೀಯುತ ಮಾಜಿ ಮಂತ್ರಿಗಳು ಹಾಗೂ ನಮ್ಮ ಈಗಿನ ಪಾರ್ಲಿಮೆಂಟ್ ಹಾಲಿ ಲೋಕಸಭಾ ಸದಸ್ಯರು, ಅವರು ಇರ್ತಿದ್ದಾರೆ. ಶ್ರೀ ವಿಶ್ವನಾಥ್ರವರು MLA, ಅವರು ಭಾಗವಹಿಸ್ತಿದ್ದಾರೆ. ಎನ್ ಶ್ರೀನಿವಾಸರಾಯನವರು, ಅವರು ಸಹ MLA ಭಾಗವಹಿಸ್ತಿದ್ದಾರೆ, ವಿಶ್ವನಾಥ್ ಅವರು. ಹಾಗೆ ಈ ಕಾರ್ಯಕ್ರಮ ಭಾಳ ವಿಶೇಷವಾಗಿ ನಡೆಯೋದ್ರಿಂದ ಈಗಾಗಲೇ ಅವ್ರು ಹೇಳಿದಾಗೆ ಬಹಳ ಮುಖ್ಯವಾಗಿ ಒಂದು ಹೊಸ ಎಕ್ಸ್ಟೆಂಡೆಡ್ ಸರ್ವಿಸಸ್ ಅಂತ ನಮ್ಮದು ಹಾಸ್ಪಿಟಲ್ಲು, ಮೆಡಿಕಲ್ಲು ಮತ್ತು ನರ್ಸಿಂಗ್ ಕಾಲೇಜು ಸಹ ಅಲ್ಲಿ ಉದ್ಘಾಟನೆ ಆಗ್ತಿದೆ. ಅದರ ಜೊತೆಗೆ ಕಾಲೇಜ್ ಆಫ್ ಫಿಸಿಯೋಥೆರಪಿ ಅದು ಸಹ ಇದೆ. ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ಸು, ಬಹಳ ಮುಖ್ಯವಾಗಿ ಈ ಕೋರ್ಸ್ಗಳು ಮೆಡಿಕಲ್ ಕಾಲೇಜಿಗೆ ಹೊಂದ್ಕೊಂಡಿರ್ತಕ್ಕಂಥ ಕೋರ್ಸ್ಗಳು ಅಥವಾ ಕಾಲೇಜು, ಅವುಗಳ ಉದ್ಘಾಟನೆ ಆಗ್ತಿದೆ. ಇವೆಲ್ಲವನ್ನು ಭಾಳ ವಿಶೇಷವಾಗಿ ನಾವು ಅಲ್ಲಿ ಆ ದಿನ ಆಯೋಜಿಸಿಕೊಂಡಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಇದಕ್ಕೆ ಕೊಡುವುದ್ರ ಜೊತೆಗೆ ತಾವು ಸಹ ಬೆಂಗಳೂರಿಗೆ ಹತ್ತಿರ ಇರೋದ್ರಿಂದ ತಾವೆಲ್ಲರೂ ಆ ದಿನ ಬಂದು ಆ ಸಮಾರಂಭದ ಒಂದು ವಿಶೇಷತೆಯನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.
ಆಯುರ್ವೇದ ಮತ್ತು ಮೆಡಿಕಲ್ದು is the combination.